ಓಂ ಶಾಂತಿ. ಇನಿ ನವೆಂಬರ್ 5 ತಾರೀಕದ ಶಿವಪರಮಾತ್ಮನ ವಾಣಿ. ಪರಮಾತ್ಮನ ನೆನೆಪುಡು ಬಾಪ ಪನ್ಪೆರ್, ಮಧುರ ಜೋಕುಲೆ, ಈ ಇಡೀ ಪ್ರಪಂಚ ರೋಗಿಲ್ಲ ಆಸ್ಪತ್ರೆ. ಬಾಬಾ ಬೈದೇರು ಮಾತೆರೆಲ್ಲ ನಿರೋಗಿ ಮಲ್ಪೆರೆ. ಕುಡ ಪನ್ಪೆರ್ ಬಾಬಾ ಪನ್ಪೆರ್, ಜೋಕುಲೆ, ಪರತ್ ಪ್ರಪಂಚ ಪರತ್ ಶರೀರನು ಬುಡ್ತು ನಮ ಪರಮಧಾಮಗು ಪೋದು ಕೂಡ ಹೊಸ ಪ್ರಪಂಚಗು ಪುನರ್ಜನ್ಮ ದೆತೊನುವ. ಇತ್ತೆ ಎಂಕುಲು ರಾಜಯೋಗ ಕಲ್ತೊಂದುಲ್ಲ, ರಾಜಾಯಿಗ್ ಪೋಯೆರೆ. ನಮನ್ ಬಾಬಾ ಆತ್ಮೀಯ ರಾಜಸ್ಥಾನ ಸ್ಥಾಪನೆ ಮಂತೊಂದು ನಮಕ್ ಉಲ್ಲೇರು. ಈ ಸ್ಮೃತಿ ಉಪ್ಪಡು ಅಪಗ ದುಃಖದ ಅಲೆ ಬರಿಯರೆ ಸಾಧ್ಯ ಇಜ್ಜಿ ಪನ್ಪೆರ್. ತುಲೆ ಪರಮಾತ್ಮಗ ತೆನ್ನ ಬಾಲೆ ಭಗವಂತೆ ಏಪಲ ಪ್ರತಿಯೊಂಜಿ ಬಾಲೆನ್ಲ ಆರ್ನ ಸಮಾನವಾದ ತೂದು ಏಪಲ ಎನ್ನ ಬಾಲೆ ಎನ್ನ ಲೆಕ್ಕನೇ ಉಪ್ಪೊಡು, ಎನ್ನಂಚೆನೇ ಉಪ್ಪೊಡು, ಸದಾ ಖುಷಿಟುಪ್ಪೊಡು, ದೀರ್ಘವಾಯಿನ ಖುಷಿ ಆರೋಗ್ಯ ಇಂದು ಪೂರ ಉಪ್ಪೊಡು ಪನ್ಪೇರ್. ಪರಮಾತ್ಮೆ ಸದಾ ಶಾಂತಿಡು ನೆಮ್ಮದಿಡು ಖುಷಿಟ್ ಸಮಾಧಾನೊಡು ಸುಖದಾಯವಾದ ಉಪ್ಪೊಡು ಒಂದು ಬಾಲಿನ ಏಪಲ ತನ್ನ ಸಮಾನೊಡು ತೂಪೇರು. ದಾಯೆಪಂಡ ಶರೀರದ ಮುಖಾಂತರ ತೂಪುಜೇರು, ನಮನ ಆತ್ಮ ಜ್ಯೋತಿಲೇನು ತೂಪೇರು. ಆ ಆತ್ಮ ಜ್ಯೋತಿಲೇನು ಪರಮಪಿತ ಪರಮಾತ್ಮೆ ಶಿವ ಪರಮಾತ್ಮೆ ಆ ಜ್ಯೋತಿ ಸ್ವರೂಪ ನಮನ ಪರಮಾತ್ಮೆ ಆತ್ಮದ ಸ್ಮೃತಿ ತೂದು ನಮಕ ಪನ್ಪಿನಿ. ನಮ ಈ ಶರೀರದ ಬ್ರಕುಟಿಡ್ ಇತ್ತದು ಆತ್ಮಕೇನುನು, ಆತ್ಮ ತೂಪಿನಿ, ಆತ್ಮ ಪಾತೆರುನು. ಈ ವಾಣಿನ್ಲ ಏರಿಕೇನುನು ಖಾಲಿ ಕೆಬಿಕೇನುಂಡೆ ಶರೀರದ ಆತ್ಮ ಇಜ್ಜಿಡ ಇಚ್ಚಿ ಆತ್ಮಕೇನುನು. ಆತ್ಮದ ಭೋಜನವು ಆತ ಪ್ರೀತಿಡ ಆತ ಖುಷಿಟ್ ಆತ ಸಮಾಧಾನ ಆತ ಸುಖ ಕೊರ್ಪುಣ ಆ ಭೋಜನ ಐಕ್ ಅವಕೇನುನು. ಇನಿಕ್ ಧಾರಣೆದ ಪನ್ಪೇರ್ ಭಗವಂತೆ ನಮ್ಮ ಜೀವನಡು ಇಜ್ಜಂದಿನ ನಮ ಅಳವಡಿಸೋಡು, ಇತ್ತಂಡವಿನ ನನಲ ಮಿತ್ತು ಕನವಡು. ಪರಮಾತ್ಮೆ ಸದಾ ಆತ್ಮ ಅಭಿಮಾನಡ್ ಆದು ಉಲ್ಲೇರು, ಅಂಚೆನೆ ಉಪ್ಪೆರೆ ಅಭ್ಯಾಸ ಮನ್ಪುಲೇಂದು ನಮಕ್ಲ ಪನ್ಪೇರು. ಒರಿ ಪರಮಾತ್ಮನನೇ ನೆನಪು ಮಲ್ತು ಮಲ್ತದ ಆರ್ನೊಟ್ಟಿಗೆನೆ ಇಲ್ಲಗ ನಡಪೊಡು, ಅಂಚಿನ ಪುರುಷಾರ್ಥ ಮಲ್ಪುಲೆ ಎಂದು ಪನ್ಪೇರು. ಅರೆಗ್ ಪೂರ ಗೌರವ ಕೊರೊಡು.
ನಮಕ್ ದಾದಾಪುಂಡು ಯೂಶ್ವಲಿ ಅಮ್ಮೇರಿಂದು ಪಂಡ ಬಾರಿ ಸಾಧಾರಣ, ಬಾರಿ ಕೈತಲ್. ನಮ ಒಂಜೊಂಜಿ ಸರ್ತಿ ದಾದ ಪನ್ಪ, ಓ ನಮ್ಮನೆ ಐಕ್ ಆತ ನಮಕ್ ಅಲ್ಪ ಐತ ಮಹತ್ವ ಗೊತ್ತುಪ್ಪುಜಿ. ಆಂಡ ಭಗವಂತೆ ಪನ್ಪೆರ್ ಪೂರವಾಯಿನ ಗೌರವ ಕೊರೊಡು ಪಂಡತ್. ದಾಯೆ ಪಂಡ ಅರಡ ಗೌರವ ಇತ್ತಂಡ ಆರ್ ಪನ್ಪಿನಂಚಿನ ವಾಣಿದ ಪ್ರತಿ ಒಂಜಿ ಶಬ್ದಲಕ್ಲ ನಮಕ್ ಗೌರವ ಕೊರ್ಪ, ನಮ ಐಕ್ ವ್ಯಾಲ್ಯೂ ಕೊರ್ಪ, ಐತ ವಿಚಾರ ಸಾಗರ ಮಂಥನ ಮನ್ಪುವ, ಅವೆನ್ ನಮ್ಮ ಜೀವನಡು ಅಳವಡಿಸುವ, ನಮಕ್ಲ ಖುಷಿ ಆಪುಂಡು, ನಮಲ ಅಂಚ ಉಪ್ಪುಡು ಅಂಚ ಆವೊಡು ಅಂಚ ಉಪ್ಪೋಡು ಪನ್ಪಿನ, ಅಂಚ ಇತ್ತಂಡ ಎಂಚ ಉಪ್ಪು ಪನ್ಪಿನ, ಉಂದು ಪೂರ ಪ್ರಾಕ್ಟಿಕಲ್ ಆದ್ ನಮಕ್ ಮಲ್ಪೆರೆ ಸಾಧ್ಯ ಉಂಡು. ಐಕ್ ಪನ್ಪೆರ್ ಒರಿ ಪರಮಾತ್ಮನ ನೆನಪು ಮಲ್ತ್ ಮಲ್ತದ ಆರ್ನೊಟ್ಟಿಗೆನೇ ಇಲ್ಲಕ್ ಪೋಡು, ಅರೆನ ಪೂರ ಗೌರವ ಕೊರೊಡು. ಪಂಡ ಆರ್ನ ಫರ್ಮಾನಡ್ ಆರ್ ಎಂಚಿನ ಪಂಡೆರ, ಗುರು ಎಂಚಿನ ಪಂಡನಂಚ ಶಿಷ್ಯ ಕೇನುವೆರ್. ಆರ್ ಮಾತ್ ಪಿತ ಆದಲ ಉಲ್ಲೆರ್, ಅಪ್ಪೆಮ್ಮ ಆದ್ಲ ಉಲ್ಲೆರ್, ಪರಮ ಶಿಕ್ಷಕಿ ಆದ್ಲ ಉಲ್ಲೆರ್, ಸದ್ಗುರು ಆದ್ಲ ಉಲ್ಲೆರ್, ಸರ್ಜನದ ಸರ್ಜನಲ ಆರೆ, ವಾರಿಸ್ ಬಾಲೆಲ ಆರೆ. ವಾ ಸಂಬಂಧ ಬೋಡು ನಮಕ್ ಆ ಸಂಬಂಧನರೇನ ದೀವೊನೊಲಿ. ಸಾತ್ ಬೊಕ ಸಾತಿಯಿಂದಲ ಪನ್ಪೆರ್, ಕಂಪನಿ ಬೊಕ ಕಂಪಾನಿಯನಂದಲ ಪಂತೆರ್. ಅರೇನು ಒಟ್ಟು ಒಟ್ಟಿಗೆ ದೀವೊನೊಡು. ಅರೆಗ್ ನಮಕ್ ವಾ ಸಂಬಂಧ ಈ ಜಗತ್ತುಡು ಕಷ್ಟ ಆಪುಂಡ ಅತ್ತಡ ಇಜ್ಜಿಯ ಆ ಸಂಬಂಧಡು ನಮ ಪರಮಾತ್ಮನ ದೀದು ಪ್ರಾಕ್ಟಿಕಲಿ ಆದ್ ನಮ ಅನುಭವ ಮಲ್ಪೊಡು. ಅಪಗ ನಮಕೈತ ಅನುಭವ ಆಯೆರೆ ಶುರು ಆಪುಂಡು. ಅಂಚ ತುಪ್ಪನಗ ಭಗವಂತಡ ನಮಕ್ ಏತ್ ಗೌರವ ಉಂಡು, ಪ್ರೀತಿ ಉಂಡ, ಅಪಗ ನಮಕ್ ನಮ ಅಕಲ್ ಆರ್ ಕೊರ್ನ ಸಾದಿಡ್ ನಮ ಆತೆ ನಡಪುವ. ಪ್ಲಸ್ ಆರ್ ಏತ್ ಪನ್ ಎಂಚಿನ ಪನ್ಪೇರು ಐತ ಬಗ್ಗೆ ವಿಚಾರ ಮನ್ಪುವ, ನಮ ಅವಿನ ಆಯರೆ ಪ್ರಯತ್ನ ಬರ್ಪ ನಿನ್ ಭಗವಂತೆ ಪನ್ಪೇರು. ಫಸ್ಟ್ದ ಫರ್ಮಾನದಾದ ಪನ್ಪೇರು ಪಂಡ ಎಡ್ಡೆ ರೀತಿಡ್ ಓದುದು ಪಾಸಾಲೆ ತುಲೆ ಓಲೆ ಕಷ್ಟದ ಕೆಲಸ ಕೊರ್ಪುಜೆರ್. ಭಗವಂತನೇ ಜ್ಞಾನನು ಎಂಚ ಜೋಕುಲ್ ತುಲೆ ದಿನನಿತ್ಯ ಸ್ಕೂಲ್ಗೆ ಪೋದು ಕಾಲೇಜಿಲೆಗ್ ಪೋದು ಮಿಸ್ ಮಲ್ಪಂದೆ ಪಾಟುಲೆನ್ ಏತ್ ಕೇನುವೆರ್, ಏತ್ ಜ್ಞಾನ ದೀಪೆರ್, ಏತ್ ಅವೆನ್ ಬತ್ತ ರಿವಿಷನ್ ಮನ್ಪುವೆರ್, ಆತಕಲ್ನ ಪ್ಲೇಸ್ ಬರ್ಪುಂಡು. ಅಂಚನೆ ಭಗವಂತೆಂದುಲ ಯೂನಿವರ್ಸಿಟಿ ಈಶ್ವರೀಯ ವಿಶ್ವವಿದ್ಯಾಲಯತೆ ಸಾಕ್ಷಾತ್ ಪರಮಾತ್ಮೆ ಬತ್ತದ ತನ್ನ ಜೋಕುಲೆಗ್ ಈ ಜ್ಞಾನನು ಕೊರಿಯರೆಗೋಸ್ಕರ ದೀತೇರು. ಐಕ್ ಭಗವಂತೆ ಪನ್ಪೆರ್ ನೆಟ್ ನಮ ನಡಪೊಡು, ಆರ್ನ ಪಾಲನೆಡ್ ಪಾಲನೆ ಮಲ್ಪೊಡು. ನಮ ಆರು ಇಂಚ ನಮನ ಪಾಲನೆ ಮನ್ಪುವೆರ ಅಂಚೆನೆ ನಮ ಅವೇನು ಅಳವಡಿಸೊಂದು ನಮಲ ಬೊಕ್ಕುರಿಯನ ಪಾಲನೆ ಮನ್ಪೊಲಿ ಮಲ್ಪೊಡು.
ಐಕ್ ಪನ್ಪೆರ್ ಆ ಒಂಜಿ ಸಾದಿದ ನಮ ನಡಪೊಡು, ಬೊಕ್ಕ ಅಂಚನೆ ಬೊಕ್ಕುರೆಗ್ಲ ಪಾಲನೆ ಕೊರೊಡು. ವರದಾನವಾದ ಕೊರ್ತೆರ್ ಶಕ್ತಿಶಾಲಿ ಸೇವೆರ್ದ್ ನಿರ್ಬಲೆರೆನ ಬಲ ಕೊರ್ಪಿನಂಚಿನಕುಲೆ ಸತ್ಯ ಸೇವಾದಾರಿ. ತುಲೆ ಮಸ್ತ್ ಜನ ನಮ್ಮ ನಮ್ಮ ಭಕ್ತಿ ಮಾರ್ಗೋಡ್ಲ ಸೇವಾ ಯಾನ್ ಸೇವೆ ಮನ್ಪೆರೆ ಪೋಪೆ, ಯಾನ್ ಸೇವೆಗೆ ಪೋಪಿನೆಂಕುಲು ಸೇವೆ ಪೋಪಿನೆಂಕುಲು ಪನ್ಪೆರ್. ಆಂಡ ಪರಮಾತ್ಮನ ಲೆಕ್ಕದ ಸೇವೆ ಆ ಸೇವೆ ಎಂಚ ಒಪ್ಪೋಡು? ಬಜಿ ನಮ್ಮ ಮಲ್ತೊಂದು ಬತ್ತಿನ ನಮ್ಮ ಸೇವೆ ಅತ್ ಐಟು ಮನಸಾ ವಾಚ ಕರ್ಮಣ ಮಾತ ನಮ್ಮ ನೆಡ್ಲ ದೃಷ್ಟಿ ವೃತ್ತಿ ಕೃತಿ ಶುಭ ಭಾವನೆ ಶುಭ ಕಾಮನುಡ ಉಪ್ಪುಡ ಆ ಸೇವೆ ಆತ ಶಕ್ತಿಶಾಲಿಯಾದ ಉಪ್ಪೊಡು. ಏತ ಶಕ್ತಿಶಾಲಿಯಾದ ನಮ್ಮ ಸೇವೆ ಮಲ್ಪೋಣ ಅಪಗ ನಿರ್ಬಲರಿಗೆ ಬಲ ಕೂರ್ಪಿನಂಚಿನ ಸೇವೆ ಅವೇ ಸತ್ಯ ಸೇವೆ ಎಂದು ಪನ್ಪೇರು. ಶಾರೀರಿಕವಾದತ್ತು ಮಾನಸಿಕ ಮನಸ್ಸುದ ಶಕ್ತಿ, ಮನಸ್ಸನ್ನು ಆ ಮನಸ್ಸುಡು ನಿರ್ಬಲರ ಆತೆರ ತೆತ್ತೆ ಜಗತ್ತಡು ಅಕಲಿಗೆ ನಮ್ಮ ಬಲ ಜಿಂಜಾವಡು. ಸೇವೆ ಮಾತೆಲ್ಲ ಮಲ್ಪೇರಂದು ಪನ್ಪೇರು, ಆಂಡ ಸಫಲತೆ ಕಮ್ಮಿ ಉಂಡು ಪನ್ಪೇರು. ದಾಯೆ ಐಟ್ ಶಕ್ತಿ ಕಮ್ಮಿ. ದಾಯಿಗ್ ದಾಯ್ ಪಂಡ ತಲ್ವಾರುಗು ತುಲೆ ತಲ್ವಾರು ತಲ್ವಾರುಗ ಹರಿತ ಪರ್ತೆ ಇಜ್ಜಿಂದಾಂಡ ಓಡೆ ತಾಗುಂಡು ತಾಗುಜಿ. ಅಂಚಿನ ಈ ಜ್ಞಾನದ ತಲ್ವಾರುಡು ನಮಕ್ ನೆನೆಪುದ ಪರ್ತೆ ಆ ಹರಿತ ಅವು ಬೋಡು ಯೋಗಶಕ್ತಿ. ಏತ್ ನಮಾರೇನ ನೆನಪು ಮನ್ಪುನ ಆ ಯೋಗಶಕ್ತಿ ಉಂಡು ಅಪಗ ಅವು ಪರ್ತೆ ಆಪಿನಿ. ಅಪಗ ಎರಡು ಶಬ್ದ ನಮ್ಮ ಒರಿಯ ಪನ್ನಾಗ ಅವು ಕೇನುಂಡು ಉಲೈ ಮುಟ್ಟುಂಡು ಅಕುಲು ಅಕಲಿನ ಜೀವನನು ಪರಿವರ್ತನೆ ಮನ್ಪರೆ. ಈ ಜಿಂದ ಕೆಬಿಕ ಪೋಪಿನ್ಲಚ್ಚಿ ಪೋಂಡಲ ಆ ಮೈತ ಬೊಕ್ಕೊಂಜಿ ಕೆಬಿಟ ಪೋಪುಂಡು ಪಿದಯಿ ದಾಲ ಉಲೈ ವರ್ಕಾಪುಜಿ. ಅವೇನು ಪರಮಾತ್ಮೆ ಪನ್ಪಿನಿ ನೆನೆಪುದ ಶಕ್ತಿ ಬೋಡು. ಅಪಗ ಎಂಚೆಂಚಿನ ಕ್ವಾಲಿಟಿ ಆತ್ಮೊಲ್ಲ ಪರಿವರ್ತನೆ ಆಪುಂಡು. ವಾ ವಾ ಕ್ವಾಲಿಟಿ ಆತ್ಮೊಲ್ಲ ಪರಿವರ್ತನೆಗೆ ಬರ್ಪ ಅಂದ್ ಪನ್ಪೇರು ಪರಮಾತ್ಮೆ. ಅಂಚನೆ ಪ್ರತಿ ಪರಿಸ್ಥಿತಿಡ್ಲ ನಮ ಏರುನ ಕಲೆ ಪಂಡ ಪಾರುನ ಕಲೆ ಫ್ಲೈ ಆಪಿನಂಚಿನ ಕಲೆಟ್ ಆ ಸಾಧನೆಡ್ ನಮ ಆ ಸಾಧನೆ ಎನ್ನದು ಸದಾ ಪಾರೊಂದುಪ್ಪೊಡು. ನಿಕುಲ್ಲ ಪಾರ್ಲೆ ಬೊಕ್ಕುರು ನಿಕುಲ್ಲ ಫ್ಲೈ ಆಲೆ ಬೊಕ್ಕುರೆನ್ನ ಫ್ಲೈ ಮಲ್ಪ್ಲೆ ಪನ್ಪೆರ್ ಭಗವಂತೆ. ತುಲೆ ಒವ್ವೇ ಪರಿಸ್ಥಿತಿ ಬತ್ತಂಡ ಬತ್ತಂಡ ಬೊಕ್ಕುರಿಯಾಗ ಪ್ರೀತಿ ವಿಶ್ವಾಸಡು ಪನ್ಪೆರ್, ಅರೆ ನಿನ್ನ ಪರಿಸ್ಥಿತಿ ದಾದ ಎನ್ನ ಪರಿಸ್ಥಿತಿ ತೂಯಡ ನಿಕ್ ಪನಿ ಕಷ್ಟ ಉಂಡು ಅವೇನು ಮಲ್ಪೆರೆ ಅಂದ್. ನಮ ಐರ್ದು ಮಿತ್ತು ಬತ್ತುಜಿಡ ನಮಕ್ ಕಷ್ಟ ಆಪುಂಡು. ನಮ ಪಾರುನೆರ್ದು ನಮ ನಡಪೆರೆ ಲಕ್ಕದ ಉಂತರನೇ ಕಷ್ಟ ಆಪುಂಡು.
ಅಪಗ ನಮಕ ಕುಡ ಕುಡ ಬತ್ತಿನ ಬಿರುಗಾಳಿಗ ಅಂಚಿನ ಪರಿಸ್ಥಿತಿಗೆ ನಮ್ಮ ದಾದ ಮನ್ಪೋ ಎಂಚ ನಮ್ಮ ಮಿತ್ತು ಬರ್ಪ. ನೆಟ್ ನಮಕ್ ಲಿಫ್ಟ್ಲ ತಿಕ್ಕೊಂಡು ನಮ್ಮ ಸೆಲ್ಫ್ ಚೆಕ್ಕಿಂಗ್ಲ ಆಪುಂಡು. ಇಂಚಿನ ಪರಿಸ್ಥಿತಿ ಎಂಕ್ ಬತ್ತಿನಿ ಎಂಕ್ ಏತ್ ಶಕ್ತಿ ಉಂಡು ಏನಡ, ಈ ಏತ್ ವಾ ಎನ್ನ ಶಕ್ತಿ ಹಿಡ್ದು ಯಾನ್ ಏತ್ ನೇನು ಎಂಚ ಕಳೆಪೆ, ಏತ್ ಪೊರ್ತು ಮುಟ್ಟ ನೇನು ಯಾನ್ ಪರಿಸ್ಥಿತಿ ಪಂಡದು ಎನ್ನೊಂದು ಉಪ್ಪುವೆ ದೀವೊನ್ವೆ, ಏತ್ ಅಂಟದುಲ್ಲ ನೆಟ್, ಏತ್ ಪೊರ್ತು, ಏತ್ ದಿನ, ಏತ್ ಸೆಕೆಂಡ್, ಏತ್ ಏತ್ ಅತ್ತು ವರ್ಷ ಮುಟ್ಟಲ ಆ ಪರಿಸ್ಥಿತಿ ಅಂಚೆನೆ ಉಂಡ. ಇಂದು ಪೂರ ನಮಕ್ ಚೆಕ್ಕಿಂಗ್ ಆಪುಂಡು. ನಮ್ಮ ಸೆಲ್ಫ್ ನನಲ ನಮಕ್ ಮಿತ್ತು ಪೋಯೆರ ಆಪುಂಡು ಆ ಶಕ್ತಿನ. ಅಂಚದ ಪುನಃ ಪರಮಾತ್ಮನ ನಮ್ಮ ಏತ್ ದೀವೊಂಡ ನಮ್ಮ ಸ್ಥಿತಿ ಪರಿಸ್ಥಿತಿ ಉಪ್ಪಡು ಎಂಚಲ ನಮ್ಮ ಸ್ಥಿತಿ ಹೆಚ್ಚು ಕಮ್ಮಿ ಆಯರ ಬಲ್ಲಿ. ಆ ಸ್ಥಿತಿ ಅಪಗ ಸ್ಮೃತಿಟೇ ಸ್ಥಿತಿ ಆಪೇನಿ. ಸ್ಮೃತಿ ಇಜ್ಜಿಡಲ್ಪ ಸ್ಥಿತಿ ಹೆಚ್ಚಿ ಬೊಕ್ಕ ನಾಲೆಜ್ದ ಜ್ಞಾನದ ವಿಷಯನೇ ಬಿಡ್ಲೆ. ಐಕೋಸ್ಕರ ಪರಮಾತ್ಮೆ ಪನ್ಪೆರ್ ಈ ಒವ್ವೇ ಪರಿಸ್ಥಿತಿ ಬರಡು, ಒವ್ವೇ ಸಮಸ್ಯೆ ಬರಡು, ಎಂಚಲ ಉಪ್ಪಡ ಅಂಡ ನಮ್ಮ ಸ್ಮೃತಿ ನಮ್ಮ ಸ್ಥಿತಿ ಅವಿನ ನಮ್ಮ ಏತು ದೀಪ ಒಂಜಿ ಸೆಕೆಂಡು ನಮ್ಮ ಹಿಡ್ದು ಮಿತ್ ಪೋಯರೆ ಸಾಧ್ಯ ಉಂಟು. ಓಂ ಶಾಂತಿ.